ಹಲೋ, ಚೆನ್ನಾಗಿದ್ದೀವ ಸದಿ? ಹ್ಞೂ, ಅದಕ್ಕೆ ನಾನು ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವ್ನಿ ಕಣವ. ಹ್ಞೂ, ಜಯಣ್ಣ ಎಲ್ಲಾಯ್ತು? ಅವರು ಅದೆಲ್ಲ ಹೋಗಾರೆ ಕಣದ್ಕೆ, ಅಲ್ಲಿ ತಕ್ಕ ಹೋಗಿದಾರ ಕಣೆ, ಇಲ್ಲ ಬಸ್ ಸ್ಟ್ಯಾಂಡ್ ದಿಕ್ಕ ತಿರ್ಗಾಡ್ಕೊ ಬರಕ್ಕೆ ಅಂತ ಹೋಗಿದಾರ ಗೊತ್ತಿಲ್ಲ ಕಣದ್ಕೆ. ಮನೇಲೆಲ್ಲ ಚೆನ್ನಾಗಿದ್ದಾರ? ಮಾದೇವ, ಗೋವಿಂದ, ಇವರು ರಶ್ಮಿ, ಲತಾ ಎಲ್ಲರೂ ಚೆನ್ನಾಗಿದ್ದಾರೆ ಅದಕ್ಕೆ. ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣವ. ನೀನು ಚೆನ್ನಾಗಿದ್ದೀಯಾ? ಹ್ಞೂ, ಚೆನ್ನಾಗಿವ್ನಿ ಅದಕ್ಕೆ. ಹ್ಞೂ, ಸರಿ ಕಣವ. ಅವ್ವ, ಇದು ನಾಳೆಗೆ ಚುಂಚನಗಿರಿಗೆ ಹೋಗ್ಬೇಕು ಸಂಜೆ ಮೇಲೆ. ಬಂದ್ಬಿಡು ನಿನ್ನ ಗಂಡ ಕರ್ಕೊಂಡು. ಅದಕ್ಕೆ ಈಗ ಯಾಕೆ? ಅಯ್ಯೋ ಮಗ, ಅದು ಸುಮಾರು ದಿವಸ ಆಯ್ತಲ್ಲ ಹೋಗಿ ದೇವಸ್ಥಾನಕ್ಕೆ, ಹೋಗ್ಬಿಟ್ಟು ಬಂದ್ಬಿಡೋದ. ನೀನು ಕೆಲಸ ಪಲ್ಸ ಅನ್ಕೊಂಡು ಎಲ್ರಿಗೂ ಬಿಜಿ ಆಯ್ತಾರೆ ಅನ್ಕೊಂಡು ರಾತ್ರಿ ಸುಮ್ಮನೆ ಕೂತ್ಕೊಂಡು ಮಾದೇವ ಗೋವಿಂದ ಎಲ್ಲ ನಾವು ಮಾತಾಡ್ಕೊತಿದ್ವಲ್ಲ, ಆಗಂಗೆ ಅನ್ಕೊಂಡು ಕಣವ. ಅದಕ್ಕೆ ಓದ್ಲಂತೆಯ ಬಾ ಇಲ್ಲಿ ಸಂಜೆ ಹೊತ್ತಿಗೆ ಬಾ, ಬೆಳಿಗ್ಗೆ ಎದ್ದಷ್ಟು ಹೊತ್ತಿಗೆ 5:30ಗೆ ಹೋಗ್ಬೇಕು. ಯಾತ್ರಲ್ಲಿ ಹೋಗಕ್ಕದ್ಕೆ? ಅದೇ TT ಅಂತಲ್ಲವ, TT ಅಂತದ ಮಾಡಕ್ಕೆ ಹೇಳಿವಿ. ಅದಕ್ಕೆ ಕಣವ, ಏನೋ ಒಂದು 10-15 ಜನ, ನಮ್ಮ ಮನೆಯವರು, ನೀನು, ಯಾರಿಗೂ ಜಾಸ್ತಿ ಹೇಳಿಲ್ಲ ಕಣ್ಮಗ, ಊರಿಗೂ ಹೇಳಿಲ್ಲ. ಅಯ್ಯೋ, ಅದಕ್ಕೆ ಒಬ್ರು ಬಿಟ್ಟು ಒಬ್ರು ಹೇಳಿದ್ರೆ ಏನು ಅನ್ಕೊಳಕ್ಕಿಲ್ವತ್ಕೆ. ಅಯ್ಯೋ ಅವ್ವ, ಈಗ ಎಲ್ಲರಿಗೂ ಹೇಳ್ತೀವಿ, ಲಾರಿ ಮಾಡ್ರು ಸಾಕಾಕಿಲ್ಲ. ಅದಕ್ಕೆ ಸುಮ್ಮನೆ ಓಟ್ ಬರೋಕೆ ಕತೆ ಬಾ, ಗುಟ್ನಲ್ಲಿ ಓಟ್ ಬರೋದು ಕತೆ. ಹಾಂ, ಸರಿ ಸರಿ ಕಣದ್ಕೆ, ಆಯಿತು, ಬರ್ತೀನಿ ಬಿಡ್ರಿ. ಅದಕ್ಕೆ ನೋಡೋದವ್ರು ಬರಲಿ, ಏ ಒಟ್ಟು ಬರ್ತೀನಿ ಬಿಡಿ, ಕರ್ಕಬ ಜಯಣ್ಣನುವೆ. ಹಾಂ, ಸರಿ ಸರಿ, ಆಯಿತು. ಇನ್ನೇನವ? ಇನ್ನೇನು ಇಲ್ಲ ಕಣದ್ಕೆ. ಊಟ ಆಯಿತು ಕಣೆ ಸೋದಿ, ಊಟ ಗೀಟ ಎಲ್ಲ ಆಯಿತು. ಇನ್ನು ನಾಳೆಗೆ ಎಲ್ಲನೂ ರೆಡಿ ಮಾಡ್ಕತ ಕುಂತೀವಿ ಕಣ್ಮಗ ಎಲ್ಲನೂ. ಏನು ರೆಡಿ ಮಾಡ್ಕತ ಇದೀರ ಅದಕ್ಕೆ? ಅದನ್ನೇ ಕಣವ, ಎಲ್ಲನೂ ಪಾತ್ರೆ, ಗ್ಯಾಸು ಎಲ್ಲ ತಗೊಂಡು ಹೋಗ್ಬೇಕಲ್ಲ ಅಡುಗೆ ಮಾಡಕ್ಕೆ. ಅದಕ್ಕೆ ಇಲ್ಲಿಂದ ತಗೊಂಡು ಹೋಗ್ತಾರೆ, ನೀವು ಅಲ್ಲೇ ತಕೊಳ್ಳಿ, ಗ್ಯಾಸ್ ತಗೋಬೇಡಿ, ಅಲ್ಲೇ ತಗೊಳಕಾಯ್ತದೆ. ದೂರ ಜರ್ನಿ, ಅಲ್ಲಿ ಟಮ್ತಳಿಗೆ ಮಡಿಕೊಂಡು ತಗೊಂಡು ಹೋಗ್ತಾರೆ ಸರಿ, ಅದು ಗ್ಯಾಸ್ ಅಲ್ಲೇ ಸಿಗ್ತದೆ. ಆಮೇಲೆ ಕಾಯಿ ಎಲ್ಲನೂ ಆಡ್ಸ್ಕೊಂಡು ಗಿಡ್ಸ್ಕೊಂಡು ತಗೊಂಡು ಹೋಗ್ಬೇಡಿ, ಉಳಿ ಬರ್ತದೆ ಕಣಕ್ಕೆ. ಹೆಂಗ್ ಮಾಡೋದು ಮಗ? ಎದ್ದೆಷ್ಟು ಹೊತ್ತಿಗೆ 5 ಗಂಟೆ ರಾತ್ರಿಗೆ ಆಡ್ಸ್ಕೊಂಡ್ರೆ ಹಾಕಿಲ್ವವ? ಒಂದು ಟಿಫನ್ಗೆ ಅಷ್ಟು ಈರುಳ್ಳಿಗೆ, ಒಂದು ಟಿಫನ್ಗೆ ಕಾಯಿ, ಒಂದು ಟಿಫನ್ಗೆ ಆಡ್ಸ್ಕೊಬಿಟ್ರುವ ಹಾಕಿಲ್ವಾ? ಹುಳು ಬರ್ತದೆ ಕಣಕ್ಕೆ, ಹುಳು ಬರ್ತದೆ. ಹೊಸ ಚಿಕ್ಕಮ್ಮನ ಬೆಟ್ಟಕ್ಕೆ ಹೋದಾಗ ಮಾಡ್ಕೊಂಡು ಹೋಗ್ಬಿಟ್ಟು ಹುಳು ಬಂದು ತಿರ್ಗಾ ಅಲ್ಲಿ ಪರ್ದಾಡ್ಕೊಂಡು ಇದು ಮಾಡಿಲ್ವಾ? ಓ, ಏನ್ ಮಾಡೋದ್ ಮಗ ಹಂಗಾರೆ? ಅದಕ್ಕೆ ನೀವು ತಲೆ ಕೆಡ್ಸ್ಕೊಬೇಡಿ. ಅಲ್ಲೇ ಒಂಚೂರ ಆರ್ಸ್ಕೊಡಿ ಅಂದ್ರೆ ಮಾಮೂಲಿ ಆರ್ಸ್ಕೊಡ್ತಾರೆ ಕಾಸ್ಗೆ. ಕಾಸು ಕೊಟ್ಬಿಟ್ಟು ಆರ್ಸ್ಕೊಳಕ್ಕಾಯ್ತದೆ. ತಗೊಳ್ಳಿ ಒಂದು ಮೂರ್ಕಾಯ. ಇಲ್ಲಾರ ಪೂಜೆ ಮಾಡ್ಸಕ್ಕಿಲ್ಲ, ಪೂಜೆ ಮಾಡ್ಸಿರೋ ಪಾಲ್ಗಳು ಇರ್ತಾವಲ್ಲ ಕಾಯಿಪಾಲು, ಅವನೇ ತುರ್ಕೊಳಕ್ಕಾಯ್ತದೆ. ಮಾಮೂಲಿ ಸಾಮಾನು ಏನೇನು ಬೇಕು ಮನೇಲಿ, ಏನು ಖಾರ ಪುಡಿ ಗಿರ ಪುಡಿ ಏನು ಬೇಕು ಅವ ತಗೊಳ್ಳಿ. ಈರುಳ್ಳಿ ಗಿರುಳ್ಳಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿ ಶುಂಠಿ ಇವೇನು ಬೇಕು ಅವ ಬೇರೆ ತಗೊಳ್ಳಿ ಸಪ್ರೇಟಾಗಿ, ಆಯ್ತಾ? ಅಲ್ಲಿ ಬೇಕಾದ್ರೆ ನಾವು ಆರ್ಸಿಸ್ಕೊಳಕ್ಕಾಯ್ತದೆ. ಸುಮ್ಮನೆ ತಗೊಂಡೋಗ್ಬಿಟ್ಟು ಸುಮ್ಮನೆ ಇದು ಮಾಡ್ಕೊಳ್ಳೋದಕ್ಕೆ. ಅದಕ್ಕೆ ಕಣವ ಯತ್ನೆ ಮಾಡ್ತೇವೆ, ಹೆಂಗೆ ಮಾಡೋದು ಅಂದ್ಬಿಟ್ಟು ನಾನಂತಿದ್ದೆ ಇವ್ರಿಗೆ.
ಎದ್ದಷ್ಟು ಹೊತ್ತಿಗೆ ಆರ್ಸ್ಕೊಬಿಡೋದ ಕಣ್ರವ ಅಂತ ಹೇಳ್ತಾ ಇದೆ ಲತನ್ಗುವೆ ರಶ್ಮಿಗುವೆ. ಅವರು ಅವಕ್ಕೇನು ಗೊತ್ತು ಪಾಪ, ಸರಿ ಅಂತ ಅಂತಿದ್ರು. ಹಂಗಾರೆ ಬ್ಯಾಡ ಬಯಸೋದಿ ಅದಕ್ಕೆ ಬೇಡ ಕಣದ್ಕೆ, ಅಲ್ಲೇ ಯಾರ ಕೈಲಾರ ಆರ್ಸಕಾಯ್ತದೆ. ಅಲ್ಲ ಆರ್ಸ್ಕೊಡ್ತಾರೆ ಕಣದ್ಕೆ, ಚುಂಚಂಗಿರಿಲಿ ಕಾಸು ಕೊಟ್ರೆ ಆರ್ಸ್ಕೊಡ್ತಾರೆ ಬಿಡಿ. ಸುಮ್ಮನೆ ಸುಮ್ಮನೆ ಯಾಕೆ ತಗೊಂಡೋಗ್ಬಿಟ್ಟು ದಂಡ ಮಾಡಿರಿ ಆಮೇಲೆ. ಹ್ಞೂ ಸರಿ ಕಣವ, ಆಯ್ತು ಹಂಗೆ ಮಾಡೋದ ಬಿಡು. ಮತ್ತೆ ಒತ್ಲಂತೆ ಬೋವ ಸಂಜೆ ಹೊತ್ತಿಗೆ ಅದು ಏನು ರೆಡಿ ಮಾಡ್ಕೊಳ್ಳೋದೆ ನಾಷ್ಟಕ್ಕೆ. ಇವಾಗ ಎದ್ದು ಇಲ್ಲಿಂದ 5:30 ಹೊಂಟ್ರೆ 7 ಗಂಟೆ 8 ಗಂಟೆ ಕೆಳಗೆ ಹೋಯ್ತೀವಿ. ನೀರು ಉಯ್ಕೊಬಿಡೋದು. ನೀರು ಉಯ್ಕೊಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಪಾಜೆ ಮಾಡಿಸ್ಕೊಂಡು ಅಲ್ಲೇ ನಾಷ್ಟ ಕೊಡ್ತಾರಲ್ಲ ದೇವಸ್ಥಾನದಲ್ಲಿ ತಿನ್ಕೊಳ್ಳೋದು. ತಿನ್ಕೊಂಡಾದ್ಮೇಲಿಂದ ಕೆಳಗೆ ಬಂದು ಮಾಮೂಲಿ ಅಡುಗೆ ಮಾಡ್ತಾರಲ್ಲ ಅಲ್ಲಿ ಬಂದ್ಬಿಟ್ಟು ಮಧ್ಯಾಹ್ನದ ಹೊತ್ತಿಗೆ ಅಡುಗೆ ಮಾಡ್ಕೊಂಡು ಉಂಡುಬಿಟ್ಟು ಒತ್ಲಂತೆ ಬತ್ತಾ ಇರೋದು, ಇನ್ನೇನು ಇಲ್ಲ. ನಾಷ್ಟವ ಅಲ್ಲೇ ಮಾಡ್ಕೊಬಿಡೋದು ದೇವಸ್ಥಾನದಲ್ಲಿ ಅಂತ. ಓ ನಾಷ್ಟಕ್ಕೆ ಯಾಕೆ ಅಂಬರ್ಸ್ಕೊಳ್ಳೋದು ಬೇಡ ಬಿಡಿ, ಮತ್ತೆ ಅಲ್ಲೇ ಊಟ ಮಾಡ್ಕೊಬಿಟ್ರು ಆಯ್ತದೆ. ಅದಕ್ಕೆ ಕಣೆ ಸೋದಿ ಬವ್ವ ಒಂಚೂರ. ಹ್ಞೂ ಬರ್ಲಿ ಅದಕ್ಕೆ ಇವ್ರು ಬರ್ಲಿ, ಅವ್ರಿಗೊಂದು ಫೋನ್ ಮಾಡ್ಬೇಕಾಗಿತ್ತು. ಮಾಡಿಸ್ದೆ ಕಣವ, ಎತ್ನೇಲೆ ಫೋನ್ ರಿಂಗ್ ಆಯ್ತು, ಎತ್ನೇಲಪ್ಪ. ಅದಕ್ಕೆಲ್ಲ ಮನೇಲಿ ಇದ್ದದೇನೋ ಅಂದ್ಬಿಟ್ಟು ಕೇಳಕ್ಕೆ ಅಂತಾನೆ ಮಾಡ್ದೆ ಕಣವ. ಬಂದ್ಮೇಲೆ ಮಾಡ್ಕೊಡು ಫೋನ್, ಅದಕ್ಕೆ ಫೋನ್ ಮಾಡಿತ್ತು ಅಂದ್ಬಿಟ್ಟು ಮಾತಾಡ್ತೀನಿ. ಹ್ಞೂ ಆಯ್ತು ಅದಕ್ಕೆ ಆಯ್ತು ಬಿಡಿ, ಮಾಡ್ತೀನಿ ನಾನು. ಅವ್ರು ಬರಲಿ, ಬಂದ್ಮೇಲೆ ಮಾಡ್ತೀನಿ ಬಿಡೋದಕ್ಕೆ. ಹ್ಞೂ ಸರಿ ಕಣಪ್ಪ, ಮಾಡು ಆಯಿತು. ಹ್ಞೂ ಆಯ್ತು ಅದಕ್ಕೆ. ಇನ್ನೇನದಕ್ಕೆ? ಇನ್ನೇನು ಇಲ್ಲ ಕಣವ, ಬಂದ್ಬಿಡು ಒತ್ಲಂತೆಯ. ಬೈಲಿ ಒಂಚೂರು ಎಲ್ಲ ರೆಡಿ ಮಾಡ್ಕೊಳಕಾಯ್ತದೆ. ಹ್ಞೂ ಸರಿ ಅದಕ್ಕೆ ಆಯಿತು, ಬರ್ತೀನಿ ಬಿಡಿ. ರೀ ಅದಕ್ಕೆ ಫೋನ್ ಮಾಡಿತ್ತಂತಲೇ ಯಾಕೆ ಎತ್ನಿಲ್ಲ?
ಯಾಕೆ ಯಾಕೆ ಎತ್ಬೇಕು?
ಸರಿ ಬಿಡಿ ನೀವು ಯಾಕೆ ಎತ್ತಾನೆ ಅಂದರೆ ಫೋನ್ ಮಾಡಿಬಿಟ್ಟಾಗ ಫೋನ್ ಎತ್ಬಿಟ್ಟು ಮಾತಾಡ್ಬೇಡ್ದ?
ನಮ್ಗೆ ಯಾಕೆ ಫೋನ್ ಮಾಡೋರು ಅವರು? ಏನಂತೆ?
ನಾಳೆ ಚುಂಚಂಗಿರಿಗೆ ಹೋದಾರಂತೆ, ಅದಕ್ಕೆ ಬನ್ನಿ ಅಂದ್ಬಿಟ್ಟು ಅದಕ್ಕೆ ಫೋನ್ ಮಾಡಿತ್ತು.
ಹೋದ್ರು ಹೋಗ್ಲಿ ಹಾಕು.
ನಮ್ಮ ಕರೆಯಕ್ಕೆ ಕಣ್ರಿ, ಅದೇನೋ TT ಮಾಡ್ಕೊಂಡು ಎಲ್ಲ ಹೋಯ್ತಿದಾರಂತೆ. ಅದಕ್ಕೆ ಫೋನ್ ಮಾಡಿತ್ತು, ಕರ್ಕ ಬವ್ವ ಅಂದ್ಬಿಟ್ಟು.
ಬರೋಕ್ಕಾಕಿಲ್ಲ ನೀವೇ?
ಅದಕ್ಕೆ ಹಂಗಂದಿರಿ, ನಾಳೆಗೆ ಏನು ಕೆಲಸ ಇಲ್ವಲ್ಲ, ಬನ್ನಿ ಓಟ್ ಬರೋದ.
ಓಲೆ ಎದ್ದಿ ಓಲೆ ಓಲೆ ಬಾಯಿ ಮುಚ್ಕೊಂಡು. ಯಾರು ಏನಾರು ಹಂಗಿಂದಾರು ಉಗ್ಗಿಂದಾರು ಕ್ಯಾಕೋಸ್ ಮಕ್ಕೆ.
ಯಾಕೆ ಯಾಕಪ್ಪ ಉಗ್ದರು? ನನ್ಗೆ ಯಾಕೆ ಉಗ್ದರು? ಯಾಕೆ ಉಗ್ದರು ಹೇಳು? ಯಾಕೆ ಉಗ್ದರು? ಏನು ಏನು ಮಾಡ್ಬಾರ್ದು ಮಾಡಿದಾನ? ಏನಾರು ಮಾಡ್ಬಾರ್ದು ಕೆಲಸ ಮಾಡಿದಾನ ಉಗ್ಯಾಕೆ ನನಗೆ ಯಾಕೆ ಉಗ್ದರು? ಅವಳು ಯಾವಳು ಉಗಿಲಿ, ಅವ್ನು ಯಾವ ನನ್ನ ಹಾಟ್ಕಾಳ ಬರಲಿ ನನಗೆ ಉಗ್ಯಾಕೆ. ಅವ್ರ ಮಕ್ ಬೆಂಕಿ ಇಕ್ಕ, ಅವ್ನು ಯಾವನ್ ದಕ್ಷ ತೆಗಿರೋ ಗಂಡಸು ಬಂದು ಉಗಿಲಿ. ಅಲ್ಲ ನಿನಗೆ ಹುಚ್ಚು ಬಂದಿರೋದು ನಿನಗೆ? ಅಲ್ಲ ಅಷ್ಟು ಪ್ರೀತಿ ಮಾಡ್ತಾರೆ, ನಿನ್ಗೇನು ಮೊಲಗರ ಬಟ್ಕೊಂಡಿದ್ದದು ನಿನಗೆ?
ಮಾಡ್ತಾರೆ ಮಾಡ್ತಾರೆ ಪ್ರೀತಿಯ, ಅವ್ರ ಪ್ರೀತಿಗೆ ದೊಡ್ಡ ಬರ. ನಿಮ್ಮ ಅವ್ವ ಹಂಗೆ ಅಂತೇಳಾಗಿರೋದಕ್ಕೆ ಎಲ್ಲನೂ ಮೊಮ್ಮಕ್ಳ ಕೈಲಿ ದುಡ್ಡು ಸಿಕ್ಸ್ಬಿಟ್ಟು ಹೋದ್ಲು, 1 ರೂಪಾಯಿ ಕೊಡ್ಲಿಲ್ಲ ನಿನಗೆ. ಅದಕ್ಕೆ ಅವಳು ಎಡಂತ್ರ ಸಾವು ಬಂದಿದ್ದೊಳಗೆ.
ನೀನು ಕೊಡ್ಬೇಕಾಗಿತ್ತು, ನೀನು ಸಾಕಿದಲ್ಲ ನಮ್ಮ ಅವ್ವನ, ಅದಕ್ಕೆ ಕೊಡ್ಬೇಕಾಗಿತ್ತು ನಿನಗೆ. ಎತ್ ಕೊಟ್ಬಿಟ್ಟು ಹೋಗ್ಬೇಕಾಯ್ತು ನಮ್ಮ ಅವ್ವ. ತಗಪ್ಪ ಅಂದ್ಬಿಟ್ಟು ಬ್ಯಾಂಕಿಂದ ಎತ್ತಿ ದುಡ್ಡ ನಿನ್ ಕೈ ಕೊಟ್ಬಿಟ್ಟು ಹೊಂಟೋಗಿದ್ರೆ ಆಗ ನಮ್ಮ ಅತ್ತೆ ಸರಿ ಅನ್ನುವ. ನಮ್ಮ ಅವ್ವನ ಸುದ್ದಿ ನಮ್ಮ ಅಪ್ಪನ ಸುದ್ದಿ ಮಾತಾಡ್ಬಿಡತ್ತ ಎಷ್ಟು ಸತಿ ಹೇಳಿದಾರೆ ನಿನಗೆ? ಅಲ್ಲ ನಮ್ಮ ಅವ್ವನ ಅಟ್ಯಾಕ್ ಕೊಡ್ತೀಯ ನೀನು?
ಓ ಊರಲ್ಲೆಲ್ಲವ ಪುಣ್ಯಾತ್ಮರು ಪುಣ್ಯಾತ್ಮರು ಮಕ್ಕಳು ಎಲ್ಲ ಕೇಸ್ ಹಾಕ್ಬಿಟ್ಟು ಕೇಸ್ ಹಾಕ್ಬಿಟ್ಟು ತಕತವ್ರೆ ಸಮಪಾಲನೆಯ. ಈ ಮುಂಡೆಗೆ ಹೇಳಿದ್ರು ಕೇಳಕ್ಕಿಲ್ಲ. ಏನು ಗೊತ್ಕೆಟ್ಟೋಗಿದಾರ? ಬೇಕಾದಂಗೆ ಬದುಕ್ತಾರಲ್ಲ, ಬಾಳ್ತಾರಲ್ಲ. ತಕೋ ನಿಮ್ಮ ಅಪ್ಪನಾಸ್ತಿ ನೀನು.
ಏಯ್ ನಮ್ಮ ಅಪ್ಪಂಗೆ ನೀನು ಹುಟ್ಟಿದೀಯಾ?
ನಮ್ಮ ಅಪ್ಪನ ಹುಟ್ಟಿದೆ, ನಿಮ್ಮ ಅಪ್ಪಗೆ ನೀನು ಹುಟ್ಟಿದ್ದೆ, ನಮ್ಮ ಅಪ್ಪನ ಹುಟ್ಟಿದೆ ಹೇಳಿಗ. ಇದೊಂದು ಮಾತಿಗೆ ಉತ್ತರ ಕೊಡು ಸಾಕು ನೀನು. ಜಾಸ್ತಿ ಮಾತಾಡಬೇಡ ನೀನು. ನಮ್ಮ ಅಪ್ಪನ ಹುಟ್ಟಿದ್ದಿಲ್ಲ ನೀನು ನಮ್ಮ ಅಪ್ಪನ ಆಸ್ತಿ ಕೇಳಕ್ಕೆ.
ದುರಾಂಕಾರಕ್ಕೆ ಬೆಂಕಿ ಕಾ ಹೋಗು ದುರಾಂಕಾರದ ಮುಂಡೆ.
ನಿನಗೆ ದುರಂಕಾರ ಬಂದಿರೋದು, ನಿನಗೆ ಮಲಗ್ರ ಬಂದಿರೋದು. ನಿನಗೆ ಯಾರಿಗೆ ಹೇಳ್ತಿದ್ದಿ, ಯಾರಿಗೆ ಮಾತಾಡ್ತಿದ್ದಿ ನೀನು, ಯಾರಿಗ್ಲ ಅಂತಿದ್ಯಾ ನೀನು?
ಇಳಿಸ್ತೀನಿ ಈಗ ಮುರ್ವದಿಯ, ಹೆಂಗೆ ಇಳಿಸ್ತೀನಿ ಗೊತ್ತಾ ನಿಮ್ಮ ಅವ್ವ ನೀನ? ಮಕ ಸೇರಿಸ್ಬಿಡ್ತೀನಿ.
ನಮ್ಮ ಅವ್ವನ್ ಸುದ್ದಿ ಮಾತಾಡಬೇಡ ಹೋಲ, ತಿಕ್ಕ ಮುಚ್ಕೊಂಡು. ನಮ್ಮ ಅಂದಿರ ಮಕ್ಳಿಗೆ ಹೇಳಿದ್ರೆ ಬಂದು ಮೂಳೆ ಮುರಿದಾಕ್ತಾರೆ ನಿಂದ. ಜಾಸ್ತಿ ಮಾತ್ಕಿತಾಡ್ಬೇಡ. ಓ, ಇವನ್ಗೆ ಕೇಸ್ ಹಾಕ್ಬಿಟ್ಟು ಅಪ್ಪನ ಮನೆಗೆ ಅವರು ಹಾಳು ಬಿದ್ದೋಗ್ಲಿ ಅಂದ್ಬಿಟ್ಟು ಅವ್ರು ಹಾಳು ಮಾಡ್ಬಿಟ್ಟು ಇವನ್ನ ಉದ್ಧಾರ ಮಾಡ್ಬೇಕಾಗಿತ್ತು ನಾನು. ಕನ್ಸ್ ಮನ್ಸಲ್ಲು ಅನ್ಕೋಬೇಡ ನೀನು.
ಹೋಗ ಕೂಡ್ದು ನೀನು, ನಾನು ಕಳ್ಸಕ್ಕಿಲ್ಲಕಲ್ಲ ಇಷ್ಟೆಲ್ಲ ದುರಂಕಾರ ಆದ್ಮೇಲೆ.
ನೀನೇ ಅವ್ನು ಕಳ್ಸಕ್ಕೆ, ನಮ್ಮ ಅಪ್ಪನ ಮನೆಗೆ ಹೋಗಕ್ಕೆ ನೀನೇ ಅವನು ಹೇಳ್ಬೇಕು, ನಾನು ಹೋಗಕ್ಕೆ ಗೊತ್ತಕತ್ತವಲ್ಲ.
ಅವು ಮುಂಡೆ ದುರಂಕಾರ ಆಡಿ ಆಡಿ ಅದಕ್ಕೆ ಹೋಗಿದ್ದು. ನಿನ್ನ ದುರಂಕಾರಕ್ಕೆ ಬೆಂಕಿ ನೀನ, ಅವನಿಗಿಂತ ಏಳು ಪಾಲು ಹೆಚ್ಚೈತಿ ನೀನು.
ಓ ಆಯ್ತು ಓಲ, ಅವು ನಂಗಿಲ್ದಾನೆ ಇನ್ಯಾರಂಗಿದ್ದಾರಲ್ಲ, ನಾನು ಅವನ ಮಗಳು ಕಲ, ನಮ್ಮ ಅವು ನಂಗೆ ಇರ್ತೀನಿ ಕಲ. ಏನ್ಲ ಈಗ ಏನ್ಲ ಮಾಡಬೇಕು? ಏನೋ ಗೌರವ ಕೊಟ್ಟು ಮಾತಾಡ್ಸರು ನೋಡು. ಓಹ್, ಹೋಗ್ಬೇಕಾಗಿತ್ತು, ಪಾಲ್ ತೆಗ್ದು ಇವ್ನು ಕೊಡ್ಬೇಕಾಗಿತ್ತು. ನಿಂತಿದ್ದಿ ಮಾಡ ಊರವರೆಲ್ಲವ ಕ್ಯಾಕುರ್ಸ್ ಮಕ್ಕಳು ಸಿಕ್ಕಿಲ್ಲ.
ಯಾಕಮ್ಮಿ, ಯಾವನ್ ಋಣ ತಿಂದಿದ್ದಾನಮ್ಮಿ?
10 ರೂಪಾಯಿ ಬಡ್ಡಿ ಹಂಗೆ ದುಡ್ಡು ಕೊಡಕ್ಕೆ ಹೋಯ್ತಿಯಲ್ಲ, ಅದಕ್ಕೆ ಉಗೀತಾರೆ ನಿನ್ನ. ನೀನು ನೀನು ಚಂದ ಅಂದಾರ ನಿನ್ನ.
ಓ ಇಲ್ಲ ಬಂದ್ಬಿಡು, ಎಲ್ಲನೂ ದಾನ ಧರ್ಮ ಅನ್ಕೊಂಡು ಮನೆ ಹಾಳು ಮಾಡ್ಕೊಂಡ್ಬಿಡ್ತೀನಿ.
ಹ್ಞೂ, ಸುಮ್ಮ ಹೋಗು, ಬಾಯಿ ಮುಚ್ಕೊಂಡು. ಬಂದ್ರು ಬಾ, ಬರ್ದರಿರು. ಬರೋಣ ಬರೋಕಿಲ್ವೋ ಅದನ್ನ ಬೊಗಳು ಜಾಸ್ತಿ ಮಾತಾಡ್ಬೇಡ ನೀನು.
ನಾನು ಬರೋಕಿಲ್ಲ ನಾನು.
ಒಳ್ಳೆ ಕೆಲಸ ಹೋಗು ನೀನು, ಬರ್ದ ಸಿಕ್ಕಲ್ಲ ನಾನು ಹೋಯ್ತೀನಿ. ನಮ್ಮ ಅಪ್ಪನ ಮನೆಗೆ ನಾನು ಹೋಗೋಕೆ ಯಾವನ್ ಪರ್ಮಿಷನ್ ಬೇಕಾಗಿಲ್ಲ ಕತೆ.
ತಿನ್ನಕ್ಕೆ ಕೇಳ್ದೆ ನೀನು?
ಏಯ್ ಹೋಗು ಹೋಗು ಹೋಗಿ, ದೊಡ್ಡ ಗಾರದಾರಿ ಅಲ್ವಾ, ಅದಕ್ಕೆ ಕೇಳ್ದೆ ಕತೆ. ಓರಿ ಪಾಪ ಅಂತ ಕೇಳಿದ್ರೆ ನೋಡಿ ಹೆಂಗಾಡ್ತಾನೆ. ನನ್ಗೆ ಗೊತ್ತು ಹೋಗಕ್ಕೆ ಹೋಲ.
ಅವು ಮುಂಡೆಗೆ ಕಲಿಬಾರ್ದನೆ ಮಾತ್ಕೊಳ್ತಾಳೆ.
ಮಗು ಸುದ್ದಿ ಮಾತಾಡೋದು ಅಷ್ಟೇ ಆಮೇಲೆ.
ದುರಂಕಾರ ದುರಂಕಾರ, ಸೊ ಅಹಂಕಾರದಲ್ಲಿ ತೀರ್ತಾಳೆ.
ಕತು ಹೋಗು ಮುಚ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.